ನಾಡಿನಾದ್ಯಂತ ಯಾರು ಬರ್ತಾರೋ ಬಿಡ್ತಾರೋ, ಸೆಪ್ಟೆಂಬರ್ 5ನೇ ತಾರೀಕು ಶಿಕ್ಷಕ ದಿನಾಚರಣೆನ ಸಂಪೂರ್ಣವಾಗಿ ಮಾಡಿ ಮುಗಿಸ್ಬೇಕು. ಅದು ಎಲ್ಲಿ ಬೇಕಾದ್ರೆ ಇರಲಿ. ಅದಕ್ಕೆ ಇನ್ನೊಂದು ದಿನಾಂಕವನ್ನ ನಿಗದಿ ಮಾಡ್ತಕ್ಕಂಥದ್ದು ಅವರಿಗೆ ಮಾಡಿದಂಥ ಬಹಳ ಅಪಮಾನ ಆಗ್ತದೆ ಡಾಕ್ಟರ್ ರಾಧಾಕೃಷ್ಣ, ಸರ್ವಪಲ್ಲಿ ರಾಧಾಕೃಷ್ಣನಿಗೆ. ಅದು ನಾವು ಈಗಲೂ ಕೂಡ ಶಿಕ್ಷಕರ ದಿನಾಚರಣೆ ಇವತ್ತು ಕೂಡ ನಾಳೆನೂ ಕೂಡ ಎಲ್ಲ ಇದೆ. ಇದಾಗಬಾರ್ದು ದಯಮಾಡಿ. ಅದಕ್ಕೊಂದು ಅರ್ಥ ಇರಬೇಕು, ಪ್ರಾಮುಖ್ಯತೆ ಇರಬೇಕು. ಆ ಪ್ರಾಮುಖ್ಯತೆಯನ್ನ ಕಾಪಾಡಬೇಕಾಗ್ತದೆ. ಹಾಗಾಗಿ ಕ್ವಾಲಿಟಿ ಆಫ್ ಎಜುಕೇಶನ್ ಬಗ್ಗೆ ನೀವು ಹೇಳಿದ್ರಿ ಇವತ್ತು. ಅದು ನಾವು ಕಡೆ ನೋಡಿ, ಇವತ್ತು ನಮಗೆಲ್ಲ 4ನೇ ಕ್ಲಾಸಲ್ಲಿ ಕನ್ನಡ ಪಂಡಿತರು ಹೇಳಿದ್ರು, ಯಾವುದು ಶ್ರೀರಾಮ ವನವಾಸಕ್ಕೆ ಕಳಿಸಿದಂಥ ಸಂದರ್ಭವನ್ನ ಸೀತೆ ಪಾವಿತ್ರ್ಯಳು ಅಂತ ತೋರಿಸ್ಬೇಕು, ಮತ್ತೆ ಸೀತೆ ತುಂಬು ಗರ್ಭಿಣಿ, ಆ ಗರ್ಭಿಣಿಯನ್ನ ಬಯಕೆಯನ್ನು ಕೂಡ ಈಡೇರಿಸಬೇಕು ಅನ್ನೋ ವಿಚಾರವನ್ನ 4ನೇ ಕ್ಲಾಸಲ್ಲಿ ಪಠ್ಯಪುಸ್ತಕದಲ್ಲಿ ನಮಗೆ ನೀಡಿದ್ರಲ್ಲ, ಇದು that quality of education. ಹೇಳ್ತಾರೆ ನೋಡಿ, ಎಲ್ಲಿ ಮುನಿಪೋತ್ತಮರ ಪಾವನ ದಡಗಳು, ಎಲ್ಲಿ ಸ್ವಾಮಿಗಳ ಕಂಪಗೆದ ಅಗ್ನಿಹೋತ್ರದ ಕುಟೀರಂಗಳು, ಅಲ್ಲಿ ಗೊಯ್ಯದೆ ದಾರು ದಾರುಣದ ಕಟ್ಟಡವಿಗಿಲ್ಲಿಗೆ ಕೈ ತಂದೆ ತಂದೆ ಸೌಮಿತ್ರಿ ಏಳೆಂದು ಜಾನಕಿ ಸುಯ್ದಳು. ದೇವಿ ನಿನಗಿನ್ನಗಂಪೇರ್ದು ನಿನ್ನ ಅಪವಾದ ಮಾವರಿಸಿ ನಿನ್ನ ನಲ್ಲದ ಆ ರಘುಕುಲೋದು ವಂಶೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಎಂದೆನಗೆ ನೇಮಿಸಿದೊಳೆ. ಆ ವಿಭುವಿನಾಜ್ಞೆಯನ್ಮೀರಲರಿಯದೆ ನಿನ್ನ ನಿಲ್ಲಿ ಕೊಡಕೊಂಡು ಬಂದ ಇನ್ನು ಆವಲ್ಲಿಗಾದಡಪ್ಪೋಗು ಎನ್ ಲಕ್ಷ್ಮಣ ಬಾಷ್ಪಲೋಚನನಾದನು. ಬಿರುಗಾಳಿ ಪಡೆಯಲ್ಕೆ ಕಂಪಿಸಿ ಫಲಿತ ಕದಲಿ ಮುನಿದಿಳಗೊರಗುವಂತೆ ಲಕ್ಷ್ಮಣನ ಮಾತು ಕಿವಿದರೆಗೆ ಬೀಳದ ಮುನ್ನ ಅಮ್ಮಯಿಸಿ ಬಿದ್ದಳಂಗನೆ ದರೆಗೆ ನಡು ನಡುಗುತ್ತೆ. ಬಳಿಕ ಸೌಮಿತ್ರಿ ಸೆರಗಿಂದ ಬೀಸಿ ತಣ್ಣೀರ್ದಳಿದು ರಾಮನ ಸೇವೆ ಸಂದುದೇ ತನಗೆಂದು ನುಡಿದನು. ಇದನ್ನ 4ನೇ ಕ್ಲಾಸಲ್ಲಿ ನಮಗೆ 60 ವರ್ಷಗಳ ಹಿಂದೆ ನಮ್ಮ ಕನ್ನಡ ಪಂಡಿತರು ನನಗೆ ಕಲಿಸಿದ್ದಾರೆ. ಹಾಗಾಗಿ ಈ ವಿಚಾರ ಕ್ವಾಲಿಟಿ ಆಫ್ ಎಜುಕೇಶನ್ ಅಂದೇ ಇತ್ತು. ಈ ಕ್ವಾಲಿಟಿ ಆಫ್ ಎಜುಕೇಶನ್ಗೆ ಬಡಿದಾಡೋದು ಬೇಡ. Most important is provide all infrastructure, ಎಲ್ಲ ರೀತಿ ಕೊಡಿ. ಬಡ್ತಿಯ ಬಗ್ಗೆ ಮಾತಾಡಿದ್ರಿ. ನಾನು ಕೂಡ ಬಡ್ತಿ ಕಮಿಟಿಯನ್ನು ನಮ್ಮ ಸದನ ಸಮಿತಿಯಲ್ಲಿ ಬಡ್ತಿ ಕಮಿಟಿ ಮಾಡಿದ್ದಾರೆ. ನೀವೇನು ಹೆದರ್ಬೇಕಾಗಿಲ್ಲ. It is a constitution right. ಬಡ್ತಿ ಮತ್ತು ಪಿಂಚಣಿ ನಮ್ಮ ಕಾನ್ಸ್ಟಿಟ್ಯೂಷನ್ ರೈಟ್ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ 2 ಮೀಟಿಂಗ್ ಆಗಿದೆ. ಈ ಮುಂದಿನ ಮೀಟಿಂಗ್ನಲ್ಲಿ, 2-3 ಮೀಟಿಂಗ್ನಲ್ಲಿ ಖಂಡಿತ ಬಡ್ತಿಯನ್ನ ಕೊಡ್ತಕ್ಕಂಥವ್ರು 10, 15, 20 ವಿಚಾರದಲ್ಲಿ 100ಕ್ಕೆ 100 ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಎಲ್ಲ ಸಮಸ್ಯೆಗಳಿಗೆ ಸರ್ಕಾರ ನಿಮ್ ಜೊತೆಗಿದೆ. UT Khader speaker ಸಾಹೇಬ್ರೆ ಬಂದಿದ್ದಾರೆ, ಇವತ್ತು ಉಮನಾಥ್ ಕೋಟ್ಯಾನ್ ಎಲ್ಲ ಬಂದಿದ್ದಾರೆ. ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಆಗಿರ್ತಕ್ಕಂಥದ್ದು. ತಮ್ಮೆಲ್ಲರಿಗೂ ಶುಭ ಕೋರಿ ನಾನೊಂದು ಪೂಜೆ ಅರ್ಜೆಂಟ್ ಹೋಗ್ಬೇಕಾಗಿದೆ. ನಿಮ್ಮೆಲ್ಲರ ಅಪ್ಪಣೆ ಪಡೆದು ನಿರ್ಗಮಿಸ್ತಾ ಇದ್ದೀನಿ. ದಯಮಾಡಿ ಕ್ಷಮಿಸಬೇಕು ಅಂತ ಹೇಳಿ ನಾವೆಲ್ಲರೂ ನಿಮ್ಮೊಟ್ಟಿಗಿದ್ದೇವೆ, ಎಲ್ಲ ಸಮಸ್ಯೆಗಳು ಒಟ್ಟಿದ್ದೇವೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. Thank you.